ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವೆಲ್ಲರೂ ಈ ಕ್ರೋಧಿನಾಮ ಸಂವತ್ಸರವನ್ನು ಮುಗಿಸಿ ಅತಿ ಶೀಘ್ರದಲ್ಲಿ ಹೊಸ ವರ್ಷವಾದಂತಹ ಶ್ರೀ ವಿಶ್ವಾವಸುನಾಮ ವರ್ಷಕ್ಕೆ ಆನಂದದಿಂದ, ಹೊಸ ಯೋಚನೆಗಳಿಂದ, ಹೊಸ ಯೋಜನೆಗಳಿಂದ, ಹೊಸ ಕನಸುಗಳಿಂದ ವಿಶ್ವಾವಸುನಾಮ ವರ್ಷಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇವೆ. ಈ ವಿಶ್ವಾವಸುನಾಮ ವರ್ಷದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅನುಕೂಲ ಫಲಗಳು ಇರುತ್ತೆ ಅಂತ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇವೆ. ಆದರೆ ಈ ದ್ವಾದಶ ರಾಶಿಗಳಿಗೆ ನಡೆಯುವಂತಹ ಕೆಲವು ಮುಖ್ಯ ವಿಷಯಗಳು ಪಾಯಿಂಟ್ಗಳ ರೂಪದಲ್ಲಿ ನಾನು ನಿಮ್ಮೊಂದಿಗೆ ತರ್ತಾ ಇದ್ದೇನೆ. ಮುಖ್ಯವಾಗಿ ಎಲ್ಲವೂ ಅನುಕೂಲವಾಗಿರುತ್ತೆ, ಎಲ್ಲವೂ ಯೋಗಕಾರವಾಗಿರುತ್ತೆ ಅಂದರೆ ನಾವು ಒಳ್ಳೆಯದನ್ನು ಹೇಳಲು ಭಾವಿಸುತ್ತೇವೆ. ಈ ಕೆಟ್ಟದ್ದನ್ನು, ಕೆಟ್ಟ ದುಷ್ಪರಿಣಾಮ ಪ್ರತಿಕೂಲ ಫಲಗಳನ್ನು ಎದುರಿಸಲು ಬೇಕಾಗಿರುವಂತಹ ಆತ್ಮಸ್ಥೈರ್ಯ, ಧೈರ್ಯ ಬರಲು ಕೆಲವೊಂದು ಪರಿಹಾರಗಳನ್ನು ನೀಡುವ ಮುಖಾಂತರ ನಿಮಗೆ ಈ ದ್ವಾದಶ ರಾಶಿಗಳ ಮುಖ್ಯ ಅಂಶಗಳನ್ನ, ಮುಖ್ಯ ವಿಷಯಗಳನ್ನ ನಿಮ್ಮೊಂದೆ ತರ್ತಿದ್ದೇವೆ. ಅದರಲ್ಲಿ ಭಾಗವಾಗಿ ಕನ್ಯಾ ರಾಶಿ ಜಾತಕರಿಗೆ ವಿಶ್ವಾವಸುನಾಮ ವರ್ಷದಲ್ಲಿ ನಡೆಯುವಂತಹ ಕೆಲವು ಮುಖ್ಯ ಸಂದರ್ಭಗಳು, ಪರಿಸ್ಥಿತಿಗಳನ್ನ ನಿಮ್ಮ ಒಂದಿಗೆ ಹಂಚಿಕೊಳ್ತಾ ಇದ್ದೇವೆ. ಮೊದಲನೆಯದಾಗಿ ಕನ್ಯಾ ರಾಶಿ ಜಾತಕದವರಿಗೆ ಈ ವರ್ಷದ ಆದಾಯವು ಅದ್ಭುತವಾಗಿದೆ. ಆದಾಯವು 14, ವ್ಯಯವು 2. ಅದ್ಭುತವಾದಂತಹ ಆದಾಯ, ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯಲು, ಸ್ಥಿರ ಚರಾಸ್ತಿಗಳ ಮುಖಾಂತರ ಆದಾಯವನ್ನು ಗಳಿಸಲು ನಮಗೆ ಅದ್ಭುತವಾದಂತಹ ಯೋಗ ಕಾಲ ಕನ್ಯಾ ರಾಶಿಯವರಿಗೆ ಈ ವರ್ಷವು ಆಗಿರುತ್ತೆ. ಅಂದರೆ ಆದಾಯವನ್ನು ಗಳಿಸುವಂತಹ, ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಅನೇಕ ವಿಧವಾದಂತಹ ವೃತ್ತಿ ವ್ಯಾಪಾರಗಳು ನಿಮಗೆ ಅನುಕೂಲವಾಗಿರುತ್ತೆ. ಆದ್ದರಿಂದ ನಿಮಗೆ ಈ ಹಣಕಾಸಿನ ವ್ಯವಹಾರಗಳಲ್ಲಿ, ಈ ವಿಷಯಗಳಲ್ಲಿ ಈ ವರ್ಷ ಅತ್ಯದ್ಭುತವಾಗಿದೆ, ಅತ್ಯುತ್ತಮವಾಗಿದೆ ಕನ್ಯಾ ರಾಶಿಯವರಿಗೆ ಅಂತ ಹೇಳುವುದಕ್ಕೆ ನಾನು ತುಂಬಾ ಖುಷಿ ಪಡ್ತಾ ಇದ್ದೇನೆ, ಸಂತೋಷ ಪಡ್ತಾ ಇದ್ದೇನೆ. ಮುಖ್ಯವಾಗಿ ಕನ್ಯಾ ರಾಶಿಯಲ್ಲಿ ಸಪ್ತಮದಲ್ಲಿ ಶನಿ ಭಗವಾನ, ಮೇ 15ರಿಂದ ದಶಮಕ್ಕೆ ಗುರು ಭಗವಾನ, ಮೇ 18ರಿಂದ ವ್ಯಯಭಾವದಲ್ಲಿ ಕೇತುವು ಮತ್ತು ಷಷ್ಟಮ ಭಾವದಲ್ಲಿ ರಾಹುವು ಇರುವುದರಿಂದ ನಿಮಗೆ ಯಾವ ಫಲಗಳು, ಯಾವ ಶುಭ ವಿಷಯಗಳು ಕನ್ಯಾ ರಾಶಿಯವರಿಗೆ ಈ ವರ್ಷ ಒಂದು ರಾಜಯೋಗವನ್ನ, ವಿಶೇಷ ಯೋಗವನ್ನ ತರುತ್ತದೆ ಅಂತ ಹೇಳುವುದಕ್ಕೆ ನಾನು ಈಗ ನಿಮಗೆ ತಿಳಿಸುತ್ತಿದ್ದೇನೆ.
ಈ ವರ್ಷ ಕನ್ಯಾ ರಾಶಿಯವರಿಗೆ ಒಂದು ಒಳ್ಳೆಯ ರಾಜಯೋಗವನ್ನ ಸೃಷ್ಟಿ ಮಾಡಲು ಪಡೆಯಲು ಅತ್ಯದ್ಭುತವಾದಂತಹ ಅವಕಾಶಗಳು, ಗ್ರಹದ ಅನುಕೂಲತೆ ಹೆಚ್ಚಾಗಿ ಕಾಣುತ್ತದೆ. ಸಪ್ತಮದಲ್ಲಿರುವಂತಹ ಶನಿ ಮತ್ತು ಷಷ್ಠಮದಲ್ಲಿರುವಂತಹ ರಾಹು ನಿಮಗೆ ಯೋಗಕಾರಕರಾಗಿರ್ತಾರೆ. ಇವರು ಕೊಡುವಂತಹ ಅದ್ಭುತವಾದಂತಹ ಅವಕಾಶಗಳು, ಅದ್ಭುತವಾದಂತಹ ವಿಶೇಷವಾದಂತಹ ಅನುಕೂಲತೆಗಳು ಮತ್ತು ಈ ವೃತ್ತಿ ಉದ್ಯೋಗಗಳಲ್ಲಿ, ವ್ಯಾಪಾರಗಳಲ್ಲಿ ನೀವು ಕಾಣಬಹುದಂತಹ ಈ ಅಧಿಕವಾದಂತಹ ಲಾಭಗಳು ನಿಮಗೆ ಈ ವರ್ಷ ಆದಾಯ 14 ಅಂತ ಸೂಚಿಸುತ್ತಾ ಇದೆ. ಇದು ತಾವೆಲ್ಲರೂ ಖುಷಿ ಪಡುವಂತಹ, ಸಂತೋಷ ಪಡುವಂತಹ ವಿಚಾರವಾಗಿರುತ್ತದೆ. ಗ್ರಹ ಸಂಚಾರದ ಮೂಲಕ ಕನ್ಯಾ ರಾಶಿಯವರಿಗೆ ಧಾರ್ಮಿಕ, ಆಧ್ಯಾತ್ಮಿಕ, ದೈವಿಕ ವಿಷಯಗಳ ಬಗ್ಗೆ, ವ್ರತಗಳ ಬಗ್ಗೆ, ತೀರ್ಥ ಕ್ಷೇತ್ರಗಳ ಬಗ್ಗೆ, ಆಧ್ಯಾತ್ಮಿಕವಾದಂತಹ ವಿಷಯಗಳ ಬಗ್ಗೆ ಆಸಕ್ತಿ ಉಳ್ಳವರಾಗಿರ್ತೀರಾ. ತೀರ್ಥಯಾತ್ರೆಗಳನ್ನು ಮಾಡ್ತೀರಾ, ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡ್ತೀರಾ. ಈ ವರ್ಷ ನಿಮಗೆ ಈ ದೈವದ ಚಿಂತನೆ, ದೈವಾರಾಧನೆ ಮತ್ತು ಆಸಕ್ತಿ ಹೆಚ್ಚಾಗುವುದು. ಅಂದರೆ ಈ ದೈವದ ಅನುಗ್ರಹ ನಿಮ್ಮ ಮೇಲೆ ಹೆಚ್ಚಾಗುವುದಕ್ಕೆ ಈ ವರ್ಷ ಅತ್ಯಂತ ಅನುಕೂಲವಾಗಲಿದೆ. ಕನ್ಯಾ ರಾಶಿಯವರು ಸ್ವಭಾವದಲ್ಲಿ ಸ್ವಾಭಿಮಾನ ಜಾಸ್ತಿ ಉಳ್ಳವರು. ಅವರ ಸ್ವಾಭಿಮಾನ ಯಾವುದನ್ನು ಯಾವುದೇ ವಿಷಯದಲ್ಲಿ ತಮ್ಮನ್ನು ತಾವು ಕಮ್ಮಿ ಮಾಡಿಕೊಳ್ಳಲು ಅಥವಾ ತಮ್ಮನ್ನು ತಾವು ಯಾರಾದರೂ ತಪ್ಪಾಗಿ ಕೀಳಾಗಿ ನೋಡಿದರೆ ಸಹಿಸುವುದಿಲ್ಲ. ಅಂತಹ ಸ್ವಾಭಿಮಾನಯುತ ಉಳ್ಳ ಕನ್ಯಾ ರಾಶಿಯವರಿಗೆ ರಾಹುಗ್ರಹದ ಅನುಗ್ರಹದಿಂದ ಶತ್ರು ಸಂಹಾರ ನಡೀತಾ ಇದೆ, ಶತ್ರು ನಾಶನ ನಡೀತಾ ಇದೆ. ಈ ವರ್ಷದಲ್ಲಿ ಇವರ ಕೆಟ್ಟದ್ದನ್ನು ಬಯಸುವಂತಹ, ಇವರ ಈ ಫೇಲ್ಯೂರ್ಸ್, ಈ ವೈಫಲ್ಯಗಳನ್ನು ಬಯಸುವಂತಹ ಶತ್ರುಗಳನ್ನು ಜಯಿಸ್ತಾರೆ. ಶತ್ರುಗಳೆಂದರೆ ಸಾಮಾನ್ಯ ಜೀವನದಲ್ಲಿ ನಮ್ಮ ಕಷ್ಟಗಳು, ಸಮಸ್ಯೆಗಳು, ಆತಂಕಗಳು, ವಿಳಂಬಗಳು, ಈ ರೀತಿ ವಿಷಯದಂತಹ ಶತ್ರುಗಳ ಮೇಲೆ, ಅಂತರ್ಗತ ಮತ್ತು ಬಹಿರ್ಗತ ಶತ್ರುಗಳ ಮೇಲೆ ಒಂದು ಜಯಕೇತನವನ್ನ ಹಾರಿಸ್ತಾರೆ. ಶತ್ರುಗಳ ಮೇಲೆ ಇವರದೇ ಮೇಲ್ಗೈ ಆಗಿರುತ್ತೆ ಅಂತ ಹೇಳುವುದಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೇನೆ ಕನ್ಯಾ ರಾಶಿಯವರಿಗೆ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾಸ್ಥಾನದಲ್ಲಿ ಗುರು ಇರುವ ಕಾರಣದಿಂದ ಜ್ಞಾನಕ್ಕೆ, ವಿದ್ಯಕ್ಕೆ ಅಧಿಪತಿಯಾಗಿರುವಂತಹ ಶ್ರೀ ಗುರು ಭಗವಾನ ಒಳ್ಳೆಯ ಅನುಕೂಲವಾದಂತಹ ಸಮಯವನ್ನ, ಈ ವಿದ್ಯೆಯಲ್ಲಿ ಆಸಕ್ತಿಯನ್ನ, ಸ್ಪರ್ಧಾತ್ಮಕ ಪ್ರವೇಶಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಉನ್ನತ ವಿದ್ಯಾ ಅವಕಾಶಗಳಿಗೋಸ್ಕರ ಉತ್ತಮ ವಿದ್ಯಾಲಯಗಳಲ್ಲಿ ಸೀಟು ಪಡೆಯಲು, ವಿದೇಶಗಳಲ್ಲಿ ಉನ್ನತ ವಿದ್ಯೆಯನ್ನು ಅಭ್ಯಸಿಸಲು ಗುರುಗ್ರಹ ಅದ್ಭುತವಾದಂತಹ ಯೋಗಕಾರಕನಾಗಿ ಕನ್ಯಾ ರಾಶಿಯವರಿಗೆ ಸಾಕಷ್ಟು ಅವಕಾಶಗಳನ್ನು ನೀಡುತ್ತಾ ಇದ್ದಾರೆ. ಆ ವಿಷಯ ಮತ್ತು ಈ ವಿಷಯದಿಂದ ವಿದ್ಯಾರ್ಥಿಗಳು ಉತ್ತಮವಾದಂತಹ ಪ್ರತಿಭೆಯಿಂದ, ಸಾಧನೆಯಿಂದ ಉತ್ತಮ ಅಂಕಗಳನ್ನು ಪಡೆದು ಉತ್ತಮವಾದಂತಹ ಶೈಕ್ಷಣಿಕ ವೃದ್ಧಿಯನ್ನ ಈ ವರ್ಷದಲ್ಲಿ ಕಾಣಬಹುದು. ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಅವರು ಪ್ರಯತ್ನಗಳು ಮಾಡ್ತಾ ಇದ್ದರೂ ಇವರಿಗೆ ಉದ್ಯೋಗ ಬರಲು ಕೆಲವೊಂದು ಈ ಶಾರ್ಟ್ ಕಟ್ಸ್ ಅನ್ನುವುದನ್ನ ಯೂಸ್ ಮಾಡಬೇಕಾಗಿರುತ್ತೆ. ಸ್ಮಾರ್ಟ್ ವರ್ಕ್ಸ್ ಅನ್ನೋದನ್ನ ಯೂಸ್ ಅವಶ್ಯಕತೆ ಇದೆ. ಮುಖ್ಯವಾಗಿ ಇವರಿಗೆ ಎಷ್ಟೇ ಅನುಭವವಿದ್ದರೂ, ಎಷ್ಟೇ ವಿದ್ಯಾಭ್ಯಾಸವೂ ಇದ್ದರೂ ಉದ್ಯೋಗ ಮಾಡಲು ಒಬ್ಬ ಮೂರನೇ ವ್ಯಕ್ತಿಯ ಸಹಾಯ ಬೇಕಾಗಿರುತ್ತದೆ. ಇವರು ಮಾಡುವಂತಹ ಪ್ರಯತ್ನಕ್ಕೆ ಅನುಕೂಲವಾಗಿ ರೆಕಮೆಂಡೇಶನ್ ಮುಖಾಂತರ ಆಗಿರಲಿ ಅಥವಾ ಅಲ್ಲಿಯೇ ವರ್ಕ್ ಮಾಡ್ತಾ ಇರುವಂತಹ ಸಹೋದ್ಯೋಗಿಗಳ ರೆಫರೆನ್ಸ್ ಮುಖಾಂತರ ಆಗಿರಲಿ ಇವರು ಉದ್ಯೋಗವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈ ವಿಷಯದಲ್ಲಿ ತಾವು ಸ್ವಯಂ ಪ್ರಯತ್ನವನ್ನು ಮಾಡಿದ್ದರಲ್ಲಿ ಸ್ವಲ್ಪ ಸಮಯ ತಗೊಳ್ಳುತ್ತದೆ. ಆದರೆ ಈ ಮೂರನೇ ವ್ಯಕ್ತಿ ಸಹಾಯ ಮಾಡುವಂತಹ ಮೂರನೇ ವ್ಯಕ್ತಿಯ ಸಹಕಾರದಿಂದ ನೀವು ಬೇಗನೆ ಈ ಉದ್ಯೋಗ ಅವಕಾಶಗಳನ್ನು ಕೈ ಹಿಡಿಯಲು ಈ ವರ್ಷ ಕನ್ಯಾ ರಾಶಿಯವರಿಗೆ ಅನುಕೂಲವಾಗಿರುತ್ತದೆ. ಮುಖ್ಯವಾಗಿ ಶುಭ ಕಾರ್ಯಗಳು, ವಿವಾಹಾದಿ ಶುಭ ಕಾರ್ಯಗಳು ಏನಾದರೂ ಮನೆಯಲ್ಲಿ ಅಥವಾ ಈ ಕನ್ಯಾ ರಾಶಿ ಜಾತಕರಿಗೆ ವಿವಾಹಾದಿ ಶುಭ ಕಾರ್ಯಗಳು ನಡೆಯಲು ನಿಮ್ಮ ವೈಯಕ್ತಿಕ ಜಾತಕವನ್ನು ಪರಿಶೀಲಿಸಬೇಕಾಗಿರುತ್ತದೆ. ಗೋಚಾರವಾಗಿ ನೋಡಿದರೆ ಪ್ರಯತ್ನಪೂರ್ವಕವಾಗಿ ಮತ್ತು ಪ್ರಯತ್ನಗಳಿಂದಾಗಿ ಸತತ ಪ್ರಯತ್ನ ಮಾಡುತ್ತಾ ಇದ್ದರೆ ಖಂಡಿತವಾಗಿಯೂ ನಿಮಗೆ ವಿವಾಹ ಯೋಗ, ಕಂಕಣ ಭಾಗ್ಯ ಈ ವರ್ಷ ಅನುಕೂಲವಾಗಿರುತ್ತದೆ. ಪ್ರಯತ್ನ ತಪ್ಪದೆ ನೀವು ಪ್ರಯತ್ನವನ್ನು ಮಾಡಲೇಬೇಕಾಗಿರುತ್ತದೆ. ಆರೋಗ್ಯ ವಿಷಯದಲ್ಲಿ ವಿಶೇಷವಾದಂತಹ ಆರೋಗ್ಯ, ಇಂದಿನ ದಿನಗಳಲ್ಲಿ ಯಾವುದಾದರೂ ಅನಾರೋಗ್ಯ ಸಮಸ್ಯೆಗಳಿಂದ ನೀವು ಬಳಲುತ್ತಾ ಇದ್ದರಲ್ಲಿ ಉತ್ತಮ ಚೇತರಿಕೆ ಮತ್ತು ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ ಅನ್ನುವುದನ್ನು ಈ ವರ್ಷದಲ್ಲಿ ಕನ್ಯಾ ರಾಶಿಯವರು ಕಾಣಬಹುದು. ಮುಖ್ಯವಾಗಿ ಈ ಷಷ್ಟಮದಲ್ಲಿ ರಾಹು ಇರುವ ಕಾರಣದಿಂದ ಶತ್ರುನಾಶ ಅಂತ ಇದಕ್ಕೆ ಮುಂಚೆ ಹೇಳಿದ್ದೇವೆ. ಇದರಿಂದಾಗಿ ನೀವು ಹಿಂದಿನ ದಿನಗಳಲ್ಲಿ ಯಾವುದಾದರೂ ವಿವಾದಗಳಲ್ಲಿ, ಕೋರ್ಟು ಕೇಸು ವ್ಯವಹಾರಗಳಲ್ಲಿ ಏನಾದರೂ ಸಿಲುಕಿದ್ದರಲ್ಲಿ, ಪೊಲೀಸು ಈ ರೀತಿ ವ್ಯವಹಾರಗಳಲ್ಲಿ ಏನಾದರೂ ನಿಮಗೆ ಸಮಸ್ಯೆಗಳು ಉಂಟಾಗಿದ್ದರಲ್ಲಿ ಈ ವರ್ಷ ಆ ಅಂತಿಮವಾಗಿ ಬರುವಂತಹ ಒಂದು ತೀರ್ಪು ನಿಮಗೆ ಅನುಕೂಲವಾಗಿರುತ್ತದೆ. ನಮಗೆ ಅನುಕೂಲವಾಗಿ ಶತ್ರುಗಳ ಮೇಲೆ ಮೇಲುಗೈ ಸಾಧಿಸಿ ಪ್ರತ್ಯರ್ಥಿಗಳ ಮೇಲೆ ವಿಜಯವನ್ನ ಈ ಕೋರ್ಟ್ ಕೇಸುಗಳ ಮುಖಾಂತರ ಈ ಕಾನೂನು ಪ್ರಕಾರ ಜಯ ಸಾಧಿಸುವುದಕ್ಕೆ ನಿಮಗೆ ಅದ್ಭುತವಾದಂತಹ ಕಾಲವು ಈ ವರ್ಷ ಕನ್ಯಾ ರಾಶಿಯವರಿಗೆ ಆಗಿರುತ್ತದೆ. ಮುಖ್ಯವಾಗಿ ಮತ್ತಷ್ಟು ಶುಭ ಫಲಗಳಿಗೋಸ್ಕರ, ಮತ್ತಷ್ಟು ಸಿಹಿ ಸುದ್ದಿಗಳಿಗೋಸ್ಕರ, ಶುಭ ಅವಕಾಶಗಳಿಗೋಸ್ಕರ ಕನ್ಯಾ ರಾಶಿಯವರು ಈ ವರ್ಷದಲ್ಲಿ ಶ್ರೀ ಮಹಾವಿಷ್ಣುವಿನ ಆರಾಧನೆ ಮಾಡಲು ಹುಣ್ಣಿಮೆ ಎಂದು ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿದರೆ ನಿಮಗೆ ಅತ್ಯದ್ಭುತವಾದಂತಹ ಮತ್ತಷ್ಟು ಶುಭ ಫಲಗಳನ್ನು ನಿಮ್ಮದಾಗಿಸಿಕೊಳ್ಳಲು ಈ ವರ್ಷ ತುಂಬಾ ಅನುಕೂಲವಾಗಿರುತ್ತೆ ಅಂತ ಹೇಳುತ್ತಾ ಕನ್ಯಾ ರಾಶಿಯವರಿಗೆ ಶ್ರೀ ಮಹಾವಿಷ್ಣುವಿನ ಶ್ರೀ ಪರಮೇಶ್ವರನ ಅನುಗ್ರಹ ಸತತ ಇರಲಿ ಅಂತ ಪ್ರಾರ್ಥಿಸುತ್ತಾ ನಾನು ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.